ಎಲ್ರಿಗೂ ನಮಸ್ಕಾರ. ರಂಗಸಮುದ್ರ ಬಹಳ ದಿನಗಳಾದಮೇಲೆ ಒಂದು ದೇಸಿ ಸೊಗಡಿನ ಒಂದು ಚಿತ್ರ ನೋಡೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಐದು ಸಾಂಗ್ ಇದೆ ಅಂತ ಹೇಳಿದ್ರು ಪ್ರೊಡ್ಯೂಸರು. ಮೂರು ಸಾಂಗ್ ನೋಡಿದ್ವಿ, ಮೂರು ಡಿಫ್ರೆಂಟ್ ಸಾಂಗ್ ಭಾಳ ಇಂಪಾಗಿದೆ. ಅದರಲ್ಲೂ ಕೀರ್ವಾಣಿ ಹಾಡಿದಂಥ ಹಾಡು ಮನಸ್ಸಿಗೆ ತಟ್ಟೋ ರೀತಿ ಇದೆ. ಇನ್ನು ಎರಡು ಹಾಡು ಚೆನ್ನಾಗಿದೆ. ಟೀಸರ್ ನೋಡಿದ್ದೀರಾ. ನನಗೆ ಹೊಯ್ಸಳ ಅವರು ಪರಿಚಯ ಆಗಿದ್ದೀಗ ಬಹುಶಃ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಅಷ್ಟೇ. ಅವರೇ ನಿರ್ಮಾಪಕರು ಅಂತ ಗೊತ್ತಾಗಿತ್ತು. ನಾನು ವಾಗೀಶ್ ಅವರೇ ನಿರ್ಮಾಪಕರು ಅಂದ್ಕೊಂಡಿದ್ದೆ. ಅವರು ಇವತ್ತು ಗೊತ್ತಾಯಿತು ಅವರು ಭಾಳ ಅತ್ಯದ್ಭುತ ಒಬ್ಬ ಕವಿ ಅವರಲ್ಲಿದ್ದಾರೆ ಅಂತ. ನಾನು ಅವ್ರ ನಿರ್ಮಾಪಕರು ನಿರ್ಮಾಪಕರು ಈಗಲೂ ವಾಗೀಶ್ ಪ್ರೊಡ್ಯೂಸರ್ ಅಂತಲೇ ಅಂದ್ಕೊಂಡಿದ್ದೀನಿ ನಾನು. ಹೊಯ್ಸಳ ಅವ್ರ ನಮ್ಮ ಹತ್ರ ಇಲ್ಲವೇ ಇಲ್ಲ. ಯಾಕೆಂತಂದರೆ ಈ ಸಿನಿಮಾ ಬಹುಶಃ ನಾನು ಭಾಳ ನೆನ್ಪಿಟ್ಕೋಬೇಕು. ನಾನು ಸಾವು ಬದುಕಿನ ಮಧ್ಯೆ ಕರೋನಾ ಟೈಮ್ನಲ್ಲಿ ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ನನ್ನ ಸ್ಟುಡಿಯೋಗೆ ಬಂದಂಥ ಸಿನಿಮಾ ಡಬ್ಬಿಂಗ್ಗೆ ಬರೀ ಫೋನಲ್ಲಿ ಮಾತಾಡಿದ್ದು. ಆಮೇಲೆ ನಾನು ಹಾಸ್ಪಿಟ್ಲಿಂದ ಬಂದಮೇಲೆ ಅವ್ರನ್ನ ಭೇಟಿಯಾದೆ. ಅವರಿಬ್ಬರೇ ನಿರ್ಮಾಪಕರು ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಯಾಕೆಂದರೆ ತೆರೆ ಹಿಂದೆ ನಿಂತು ಪೂರ್ತಿ ಕಥೆನ ನಡೆಸಿದಂಥ ವ್ಯಕ್ತಿ ಹೊಯ್ಸಳ ಮೊನ್ನೆ ಸಿಕ್ಕಿದ್ದು ಒಂದು ಎರಡು ತಿಂಗಳ ಮೊದಲು. ಶ್ರಮ ಹಾಕಿದ್ದಾರೆ Rajkumar Aski ಇರ್ಬೋದು, ಮತ್ತು Vagish Channagiri. ಇದರಲ್ಲಿರೋ ಈಗ ಮೂರು ಹಾಡಂತೂ ಅವರು ಐದು ಹಾಡು ಅವರೇ ಬರೆದಿದ್ದಾರೆ ಅನ್ಸುತ್ತೆ. ತುಂಬ ತುಂಬ ಧನ್ಯವಾದಗಳು ವಾಗೀಶ್. ನಿಮ್ಮಲ್ಲೊಬ್ಬ ಕವಿ ಇದ್ದಾನೆ ಅಂತ ಇವತ್ತೇ ಗೊತ್ತಾಗಿತ್ತೆ ನನಗೆ. ಬಹಳ ಅದ್ಭುತವಾದಂಥ ಹಾಡುಗಳನ್ನ ಬರೆದಿದ್ದೀರಾ, ನಿಲ್ಲಿಸಬೇಡಿ, ಮುಂದುವರಿಸಿ. ನಿರ್ಮಾಣದಲ್ಲಿ ತೊಡಸ್ಕೊಂಡು ನಾನು ಪ್ರೊಡ್ಯೂಸರ್ ಅಂತಾನೆ ಭಾವಿಸಿದ್ದೆ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ರಿ ನೀವು. ಪ್ರತಿದಿನ ಈ ಜೋಡಿ Rajkumar Aski ಆಗಲಿ ಇನ್ನೊಬ್ಬರಾಗಲಿ, ಅದು ನನ್ನ ಸ್ಟುಡಿಯೋನಲ್ಲಿ ಮೂರು ವರ್ಷಗಳಿಂದ ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು. ಇನ್ನೊಂದು ಹೇಳಬೇಕು ಅಂತಂದರೆ ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು. ಸೊ ಒಂದು ಇಡೀ ತಂಡ ಆ ಹಂಸಲೇಖ ಸ್ಕೂಲಿಂದ ಬಂದಂಥ ಒಂದು ತಂಡ. ಇನ್ನು ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ, ಅದು ಹೇಳಿದ್ರೆ ತುಂಬ ಹೊಗಳಿಕೆ ಆಗುತ್ತೆ. ಸಿನಿಮಾ ನೋಡಿದ್ಮೇಲೆ ಮಾತಾಡ್ತೀನಿ, ಯಾಕೆಂದರೆ ಮೊದಲನೇ ಸಾಂಗಲ್ಲೇ ನೋಡಿದ್ದೀವಿ. ಅಂದರೆ ತನ್ನ ಪ್ರತಿಭೆ, ತನ್ನ ರಾಕ್ಷಸ ಪ್ರತಿಭೆ ಅಂತ ಹೇಳಿ ಕರಿತೀನಿ ರಘುನ ನಾನು. ಆ ರಾಕ್ಷಸ ಪ್ರತಿಭೆನ ಮೊದಲನೇ ಸಾಂಗಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಹಲವಾರು ನ್ಯೂ ಕ ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಈ ರೀತಿಯ ಸಿನಿಮಾಗಳು, ಯಾಕೆಂದರೆ ಭಾಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ. ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡುವಂಥ ದಿನಗಳೀಗ ಬರ್ತಾ ಇದೆ. O T T finger tips cinema ನೋಡುವಂಥದ್ದು ಕಾಲ, ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ನೋಡುವಂಥ ಒಂದು ಕಾಲ ದೂರ ಆಗಿ, ಯಾಕೆಂದರೆ ಮೊನ್ನೆ ರಿಲೀಸ್ ಆದಂಥ Kaatera ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗಿದೆ ಸಿನಿಮಾ. ನಮ್ಮ ಕನ್ನಡ ಚಿತ್ರ ಸಲಾರ್ ಅಂತ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ, ಸೊ ಅದೇ ರೀತಿ ಅಷ್ಟು ದೊಡ್ಡ ಹಿಟ್ಟಲ್ಲದೆ ಇದ್ರು ನಿರ್ಮಾಪಕನಿಗೆ ಹಾಕ್ದಂಥ ಬಂಡವಾಳ ವಾಪಸ್ ಬಂದರೆ ಹೊಯ್ಸಳ ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ. ಸೊ ಆ ನಂಬಿಕೆ ನನಗಿದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನಮಸ್ಕಾರ.